ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಎಂಬ ಪಾಠದಲ್ಲಿನ ಚಟುವಟಿಕೆ ನಾಲ್ಕು ಪಾಯಿಂಟ್ ಎರಡನ್ನು ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ನೈಸರ್ಗಿಕ ಸೂಚಕವನ್ನು ತಯಾರಿಸಿ ಕೊಟ್ಟಿರತಕ್ಕಂತಹ ಕೋಷ್ಟಕದಲ್ಲಿ ಇರುವ ಎಲ್ಲ ಪದಾರ್ಥಗಳನ್ನು ಈ ಒಂದು ಸೂಚಕದಿಂದ ಪರೀಕ್ಷಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಒಂದು ಚಮಚ ಅರಿಶಿಣದ ಪುಡಿ, ನೀರು, ಸೋಸು ಕಾಗದ, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ಬೇಕಾಗುತ್ತದೆ. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ಒಂದು ಚಮಚ ಅರಿಶಿಣ ಪುಡಿಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಜಿಗುಟಾದ ಕಣಕವನ್ನು ತಯಾರಿಸಬೇಕಾಗುತ್ತೆ. ತದನಂತರ ಈ ಜಿಗುಟಾದ ಕಣಕವನ್ನು ಬ್ಲಾಟಿಂಗ್ ಕಾಗದ ಅಥವಾ ಸೋಸು ಕಾಗದ ಮೇಲೆ ಹರಡಿ ಅದನ್ನು ಬಿಸಿಲಿನಲ್ಲಿ ಒಣಗಿಸಬೇಕಾಗುತ್ತದೆ. ತದನಂತರ ಈ ಕಾಗದವನ್ನು ತೆಳುವಾದ ಪಟ್ಟಿಗಳಾಗಿ ಕತ್ತರಿಸಬೇಕಾಗುತ್ತದೆ. ಇಲ್ಲಿ ಚಿತ್ರದಲ್ಲಿ ಕಾಣಿಸುತ್ತಿರುವ ಹಾಗೆ ತೆಳುವಾದ ಪಟ್ಟಿಗಳಂತೆ ನಾವು ಕತ್ತರಿಸಿ ಇಟ್ಕೊಂಡಿರ್ಬೇಕಾಗುತ್ತೆ. ನಂತರ ಇಲ್ಲಿ ಚಿತ್ರದಲ್ಲಿ ಗಮನಿಸಿರುವಂತೆ ಈ ಕಾಗದದ ಮೇಲೆ ನಾವು ಸಾಬೂನಿನ ದ್ರಾವಣವನ್ನು ಲೇಪಿಸಿದಾಗ ಅಲ್ಲಿ ಕೆಂಪಾದ ಬಣ್ಣ ನಮಗೆ ದೊರೆಯುತ್ತದೆ. ಕಾರಣ, ಸಾಬೂನಿನ ದ್ರಾವಣ ಪ್ರತ್ಯಾಮ್ಲವಾಗಿರುವುದರಿಂದ ಈ ಅರಿಶಿಣ ಕಾಗದದ ಮೇಲೆ ಅದು ವರ್ತಿಸಿ ಕೆಂಪಾಗಿ ಬದಲಾಗುತ್ತದೆ. ಅಂದರೆ ಅರಿಶಿಣ ಎಂಬುದು ನೈಸರ್ಗಿಕ ಸೂಚಕ, ಇದು ಪ್ರತ್ಯಾಮ್ಲವನ್ನು ಕೆಂಪು ಬಣ್ಣಕ್ಕೆ ತಿರುಗಿಸುತ್ತದೆ. ಈಗ ನಾವು ಒಂದೊಂದಾಗಿ ಕೋಷ್ಟಕದಲ್ಲಿರುವಂತಹ ಎಲ್ಲ ಪದಾರ್ಥಗಳನ್ನು ಈ ಒಂದು ನೈಸರ್ಗಿಕ ಸೂಚಕದಿಂದ ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವುದು ನಿಂಬೆಹಣ್ಣಿನ ರಸ. ಇದಕ್ಕೆ ನಾವು ಇಲ್ಲಿ ನೈಸರ್ಗಿಕ ಸೂಚಕವನ್ನು ನಾವು ಅದ್ದುತ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಿಲ್ಲ. ಒಂದು ಒಂದು ವೇಳೆ ಇದು ಪ್ರತ್ಯಾಮ್ಲವಾಗಿದ್ದರೆ ಕೆಂಪು ಬಣ್ಣಕ್ಕೆ ಬದಲಾಗ್ತಾ ಇತ್ತು. ಈಗ ನಾವು ಕಿತ್ತಳೆ ಹಣ್ಣಿನ ರಸವನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವುದು ಕಿತ್ತಳೆ ಹಣ್ಣಿನ ರಸ. ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಿಲ್ಲ, ಅಂದರೆ ಕೆಂಪು ಬಣ್ಣಕ್ಕೆ ಇದು ತಿರುಗಿಲ್ಲ. ಈಗ ನಾವು ವಿನೆಗರನ್ನು ಪರೀಕ್ಷಿಸೋಣ. ಇಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಿಲ್ಲ.
ಈಗ ನಾವು ಮೆಗ್ನೀಷಿಯಂ ಹಾಲನ್ನು, ಅಂದರೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡನ್ನು, ಅದರ ದ್ರಾವಣವನ್ನು ನಾವು ತೆಗೆದುಕೊಂಡಿದ್ದೀವಿ. ಇದನ್ನು ನಾವು ಪರೀಕ್ಷಿಸೋಣ. ಈ ಭಾಗದಲ್ಲಿ ಕೆಂಪು ಬಣ್ಣಕ್ಕೆ ತಿರುಗಿರುವುದು ನಮಗೆ ಕಾಣಿಸ್ತಾ ಇದೆ. ಇಲ್ಲಿಯೂ ಕೂಡ ಕೆಂಪಾಗಿ ಸ್ವಲ್ಪ ಬದಲಾಗ್ತಾ ಇದೆ. ಈಗ ನಾವು ಅಡುಗೆ ಸೋಡಾವನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವುದು ಅಡುಗೆ ಸೋಡಾ. ಅಡುಗೆ ಸೋಡಾದ ದ್ರಾವಣ. ಇದಕ್ಕೆ ನಾವು ನೈಸರ್ಗಿಕ ಸೂಚಕವನ್ನು ನಾವು ಅದ್ದುತ್ತಾ ಇದ್ದೀವಿ. ಸ್ವಲ್ಪ ಮಟ್ಟಿಗೆ ಕೆಂಪು ಬಣ್ಣಕ್ಕೆ ಬದಲಾಗಿದೆ. ಈ ಈಗ ನಾವು ಸುಣ್ಣದ ತಿಳಿಯನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವ ಪದಾರ್ಥ ಸುಣ್ಣದ ತಿಳಿ. ಇಲ್ಲಿ ಕೆಂಪು ಬಣ್ಣಕ್ಕೆ ಬದಲಾಗಿರುವುದು ಕಾಣಿಸ್ತಾ ಇದೆ. ಈಗ ನಾವು ಸಕ್ಕರೆಯ ದ್ರಾವಣವನ್ನು ತೆಗೆದುಕೊಳ್ಳೋಣ. ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಿಲ್ಲ. ಈಗ ನಾವು ಅಡುಗೆ ಉಪ್ಪಿನ ದ್ರಾವಣವನ್ನು ತೆಗೆದುಕೊಳ್ಳೋಣ. ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಿಲ್ಲ.
ಇಲ್ಲಿ ಕೊಟ್ಟಿರುವ ಕೋಷ್ಟಕದಲ್ಲಿರುವ ಎಲ್ಲ ಪದಾರ್ಥಗಳನ್ನು ನಾವು ನೈಸರ್ಗಿಕ ಸೂಚಕ ಅಂದರೆ ನಾವೇ ತಯಾರಿಸಿದಂತಹ ನೈಸರ್ಗಿಕ ಸೂಚಕದಿಂದ ಪರೀಕ್ಷಿಸಿದೆವು. ಫಲಿತಾಂಶವನ್ನು ನಾವು ನೋಡಿದಾಗ ನಿಂಬೆ ರಸಕ್ಕೆ ಈ ಅರಿಶಿಣ ಕಾಗದದ ಮೇಲಿನ ಪರಿಣಾಮವನ್ನು ನಾವು ನೋಡಿದಾಗ ಯಾವುದೇ ಪರಿಣಾಮ ಬೀರಲಿಲ್ಲ. ಹಾಗಾದರೆ ಇದು ಆಮ್ಲ ಅಥವಾ ತಟಸ್ಥವಾಗಿರಬಹುದು. ಒಂದು ವೇಳೆ ಇದು ಪ್ರತ್ಯಾಮ್ಲವಾಗಿದ್ದರೆ ಕೆಂಪು ಬಣ್ಣಕ್ಕೆ ಬದಲಾಗ್ತಾ ಇತ್ತು. ಕಿತ್ತಳೆ ರಸ ಇದು ಕೂಡ ಯಾವುದೇ ರೀತಿಯಾದಂತಹ ಪರಿಣಾಮ ಬೀರಲಿಲ್ಲ. ಹಾಗಾದರೆ ಇದು ಆಮ್ಲ ಆಗಿರ್ಬೋದು ಅಥವಾ ತಟಸ್ಥವಾಗಿರ್ಬೋದು. ಇನ್ನು ನಾವು ಮೂರನೇದಾಗಿ ವಿನೆಗರನ್ನು ತೆಗೆದುಕೊಂಡಿದ್ದು, ಇದರ ಮೇಲೂ ಕೂಡ ಅರಿಶಿಣ ಕಾಗದದ ಮೇಲಿನ ಪರಿಣಾಮ ಯಾವುದೇ ರೀತಿಯಾಗಿ ಬೀರಲಿಲ್ಲ. ಹಾಗಾಗಿ ಇದು ಕೂಡ ಆಮ್ಲ ಆಗಿರ್ಬೋದು ಅಥವಾ ತಟಸ್ಥವಾಗಿರ್ಬೋದು. ಇನ್ನು ಮೆಗ್ನೀಷಿಯಂ ಹಾಲು ಅಥವಾ ಮೆಗ್ನೀಷಿಯಂ ಹೈಡ್ರಾಕ್ಸೈಡನ್ನು ನಾವು ತೆಗೆದುಕೊಂಡಿದ್ದೆವು. ಅದರಲ್ಲಿ ನಾವು ಬದಲಾವಣೆಯನ್ನು ನಾವು ಗಮನಿಸಿದಾಗ ಇದು ಕೆಂಪು ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಇದು ಪ್ರತ್ಯಾಮ್ಲೀಯವಾಗಿದೆ. ಇನ್ನು ಅಡುಗೆ ಸೋಡಾ ದ್ರಾವಣವನ್ನು ನಾವು ನೋಡಿದಾಗ ಇದು ಕೂಡ ಆ ಕಾಗದ ಸ್ವಲ್ಪ ಮಟ್ಟಿಗೆ ಕೆಂಪು ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಇದು ಕೂಡ ಪ್ರತ್ಯಾಮ್ಲವಾಗಿದೆ. ಇನ್ನು ಸುಣ್ಣದ ತಿಳಿಯನ್ನು ನಾವು ನೋಡಿದಾಗ ಈ ಸುಣ್ಣದ ತಿಳಿಯು ಕೆಂಪು ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಸುಣ್ಣದ ತಿಳಿಯಲ್ಲಿ ಅದ್ದಿದಾಗ ಅರಿಶಿಣದ ಕಾಗದ ಕೆಂಪು ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಇದು ಕೂಡ ಪ್ರತ್ಯಾಮ್ಲವಾಗಿದೆ. ಇನ್ನು ಸಕ್ಕರೆ ದ್ರಾವಣವನ್ನು ನಾವು ಈ ಕೆಂಪು ಅರಿಶಿಣ ಕಾಗದದ ಕಾಗದವನ್ನು ಬಳಸಿ ನಾವು ಪರೀಕ್ಷೆ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡು ಬರಲಿಲ್ಲ. ಹಾಗಾಗಿ ಇದು ಆಮ್ಲ ಆಗಿರ್ಬೋದು ಅಥವಾ ತಟಸ್ಥವಾಗಿರ್ಬೋದು. ಕೊನೆಯದಾಗಿ ನಾವು ಅಡುಗೆ ಉಪ್ಪು ದ್ರಾವಣವನ್ನು ಪರೀಕ್ಷೆ ಮಾಡಿದೆವು. ಈ ಅರಿಶಿಣ ಕಾಗದ ಅದರ ಮೇಲೆ ಯಾವುದೇ ರೀತಿಯಾದಂತಹ ಬದಲಾವಣೆ ಬೀರಲಿಲ್ಲ, ಅಂದರೆ ಅದರ ಬಣ್ಣ ಬದಲಾಗಲಿಲ್ಲ. ಹಾಗಾಗಿ ಈ ಅಡುಗೆ ಉಪ್ಪಿನ ದ್ರಾವಣ ಆಮ್ಲ ಆಗಿರ್ಬೋದು ಅಥವಾ ತಟಸ್ಥವಾಗಿರ್ಬೋದು. ಇಲ್ಲಿ ನಾವು ಈ ಚಟುವಟಿಕೆಯಿಂದ ನಾವು ಏನನ್ನ ಗಮನಿಸಿದ್ದೀವಿ ಅಂತಂದರೆ, ಒಂದು ವೇಳೆ ಪದಾರ್ಥ ಪ್ರತ್ಯಾಮ್ಲವಾಗಿದ್ದರೆ ಈ ಅರಿಶಿಣ ಕಾಗದ ಕೆಂಪು ಬಣ್ಣಕ್ಕೆ ಬದಲಾಗುತ್ತೆ. ಅದು ಆಮ್ಲ ಅಥವಾ ತಟಸ್ಥವಾಗಿದ್ದರೆ ಕೆಂಪು ಬಣ್ಣಕ್ಕೆ ಬದಲಾಗುವುದಿಲ್ಲ. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.